ಈಗ ಇವೆಲ್ಲವೂ ಕೂಡ ಆ, ಒಂದು conspiracy, through conspiracy. MUDA is not an issue, they made it an issue. ಅದ್ರ ಮುಖಾಂತರ ಸಿದ್ದರಾಮಯ್ಯನವರ ನಾಯಕತ್ವವನ್ನು, ವ್ಯಕ್ತಿತ್ವವನ್ನು ಹಾಳು ಮಾಡಿ ಚುನಾಯಿತ ಸರ್ಕಾರನ ಬುಡಮೇಲ್ಪಡ್ತಕ್ಕಂಥ ಪ್ರಯತ್ನಗಳು ಪಿತೂರಿ ನಡೆದಿರ್ತಕ್ಕಂಥದ್ದು ಜಗಜ್ಜಾಹೀರಾಗೋಯ್ತು. It is not an issue. ಸ್ವತಃ ನ್ಯಾಯಾಧೀಶರೇ what is the role of chief minister ಅಂತ ಕೆ- ಪ್ರಶ್ನೆ ಮಾಡ್ತಕ್ಕಂಥದ್ದನ್ನು ಕೇಳಿದ್ದೀವಿ. What is his role? ಇವ್ರ ಜಮೀನು ಹೋಗಿದೆ, ಹೋಗಿರೋ ಜಮೀನು ಪರಿಹಾರ ಕೊಡಿ ಅಂತ ಕೇ ಕೇಳಿದ್ರು ಅವ್ರ ಮನೆಯವರು, ಅವರು ಅಲ್ಲ. So what is his role? So ಅಲ್ಲಿ ಏನೂ ಇಲ್ಲ. ಹಾಗೇನೆ ವಕ್ಫ್ದು ಎರಡು ಸಾವಿರ ಅರ್ಜಿಗಳಿಗೆ ಎನ್ಕ್ವೈರಿ ಅವರೇ ಹಾಕಿದ್ರು ಬಿ ಜೆ ಪಿಯವರು. ಅವರೇ ಮಾಡ್ಬಿಟ್ಟು ಪುನಃ ಇವ್ರು ಮಾಡ್ದಂಗೆ ಕೇಳೋದು ಅಂತ ಎಷ್ಟು ಸರಿ? ಇವೆಲ್ಲ ದಾಖಲಾತಿ ಆಧಾರದ ಮೇಲೆ ಯಾರ ವಸ್ತು ಯಾರಿಗೆ ಸೇರ್ತು ಅಂತೇಳಿ ಅದನ್ನು ಪರಿಶೀಲನೆ ಮಾಡಬೇಕು ಕಾನೂನಾತ್ಮಕವಾಗಿ. ಅದು ಕಾನೂನಾತ್ಮಕ ಸರಿ ಇಲ್ಲದಿದ್ರೆ ಕ್ರಮ ತಗೋತೀವಿ. ಹೇಳಿದರೆ ಮುಖ್ಯಮಂತ್ರಿಗಳು ರೈತರು ಯಾವ ಜಮೀನು ಇದು ಮಾಡಬೇಡಿ ಅಂತ ಹೇಳಿದ್ಮೇಲೆ where is the question of ಇದು ಸಿ ಎಮ್ ಸಿ ಎಮ್ ಅವರ ಇದಕ್ಕೆ ಸಿ ಜುಡಿಷಿಯಲ್ ಕಮಿಷನ್ನೇ ಎನ್ಕ್ವೈರಿ ಮಾಡಿದೆ. ಅದಾಗಿದೆ ಇಲ್ವೋ ಅನ್ನೋದನ್ನ judicial commission will look into the matter.